ಹಾಯ್ ಎಲ್ರಿಗೂ ನಮಸ್ಕಾರ, welcome back to our channel Shylu vlogs. So ಇವತ್ತಿನ ವ್ಲಾಗ್ನ ನಾನು ಮಾರ್ನಿಂಗ್ ಮಾರ್ನಿಂಗಿಂದನೇ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತು ಡಿಫ್ರೆಂಟಾಗಿ ಒಂದು ಹೊಸ ರೆಸಿಪಿನ ಟ್ರೈ ಮಾಡ್ತಾ ಇದ್ದೀವಿ ಮಾರ್ನಿಂಗ್ ಬ್ರೇಕ್ಫಾಸ್ಟ್ಗೆ ಅಂತ ಹೇಳ್ಬೋದು. ಅಂದರೆ ರೆಗ್ಯುಲರಾಗಿ ಬ್ರೇಕ್ಫಾಸ್ಟ್ನ ಮಾಡೋರಿಗೆ ಅದು ಡಿಫ್ರೆಂಟ್ ಅಂತ ಅನಿಸಲ್ಲ. ನಮ್ಮ ಮನೆಯಲ್ಲಿ ಫಸ್ಟ್ ಟೈಮ್ ವಾಂಗಿಬಾತ್ನ ಮಾಡ್ತಾ ಇರೋದು. ನಿಜವಾಗ್ಲೂ ನಾನೇ ಆಗಲಿ ನಮ್ಮ ಮಮ್ಮಿ ಆಗಲಿ ವಾಂಗಿಬಾತ್ ರೆಸಿಪಿನ ಟ್ರೈ ಮಾಡಿಲ್ಲ, because ಅಷ್ಟು ಲೈಕ್ ಮಾಡೋದಿಲ್ಲ ಯಾರೂ ಅಂತ ಅಂದ್ಬಿಟ್ಟು. ಇವತ್ತು ವಾಂಗಿಬಾತ್ ಮಾಡೋಣ ಅಂತ ಪ್ಲ್ಯಾನ್ ಆಯಿತು, ಹಾಗಾಗಿ ಮಾಡೋಣ ಅಂದ್ಬಿಟ್ಟು ನಾನಿಲ್ಲಿ ಬದನೆಕಾಯಿನ ಕಟ್ ಮಾಡ್ತಾ ಇದ್ದೀನಿ. ವಾಂಗಿಬಾತ್ಗೆ ಏನೇನೆಲ್ಲ ಬೇಕಲ್ವ ಅದನ್ನೆಲ್ಲ ಕಟ್ ಮಾಡಿ ಇಡ್ತೀನಿ. ನನಗೆ ಮಾಡೋಕ್ಕೆ ಬರಲ್ಲ, ಒನ್ ಟೈಮು ಮಾಡಿಲ್ಲ ಅಂದರೆ ಹೆಂಗೆ ಮಾಡೋದಲ್ವ. ಸೊ ಮಮ್ಮಿ ಬಂದು ಮಾಡ್ತಾರೆ ವಾಂಗಿಬಾತ್ ರೆಸಿಪಿನ, ಅವ್ರು ಮಾಡ್ತಾರೆ. ಮೊದಲನೇದಾಗಿ ನಾನು ಬಿಳಿ ಬದನೆಕಾಯಿ ಏನಿದೆ ಇದನ್ನು ಒಂದು ಐದು ಬದನೆಕಾಯಿನ ಕಟ್ ಮಾಡಿ ಇಟ್ಕೋತಾ ಇದ್ದೀನಿ, ನೀರೊಳಗಡೆ ಹಾಕ್ತಾ ಇದ್ದೀನಿ. ಮತ್ತು ಒಂದೆರಡು ಈರುಳ್ಳಿ, ಇದಕ್ಕೆ ರುಬ್ಬೋ ಅಂಥದ್ದು ಏನೂ ಇಲ್ಲ, ರುಬ್ಕೊಂಡು ಮಾಡ್ತಾರೆ ಏನು ಅಂತಲೂ ಗೊತ್ತಿಲ್ಲ, ನಮಗೆ ಈ ರೀತಿ ಗೊತ್ತಿರೋದು. ಸೊ ಇದನ್ನು ಸ್ಲೈಸಾಗಿ ಕಟ್ ಮಾಡ್ಕೊಳ್ತಾ ಇದ್ದೀನಿ, ತುಂಬ ಚಿಕ್ಕ ಸ್ಲೈಸ್ ಮಾಡ್ಕೊತಾ ಇದ್ದೀನಿ. ಟೈಮ್ ಬಂದು ಏಳು ಗಂಟೆ ಆಗಿದೆ. ಡ್ಯಾಡಿ ಹಾಲನ್ನ ತೊಗೊಬಂದಿಟ್ರು ಟೀಗೆ ಅಂತ ಅಂದ್ಬಿಟ್ಟು ನಾನು ಕಟ್ ಮಾಡ್ತಿದ್ದೀನಲ್ವ, ಇದನ್ನೆಲ್ಲ ಕಟ್ ಮಾಡಿಬಿಟ್ಟೆ ಟೀ ಎಣ್ಣ ಈರುಳ್ಳಿ ಎಲ್ಲ ಮುಟ್ಬಿಟ್ಟು ಮತ್ತು ಹಾಲು ಮುಟ್ಟೋದು ಟೀ ಮಾಡೋದು ಎಲ್ಲ ಆದರೆ ಅಷ್ಟು ಚೆನ್ನಾಗಾಗೋದಿಲ್ಲ ಅಂತ ಅಂದ್ಬಿಟ್ಟು ಕಟ್ ಮಾಡ್ತಾಯಿದ್ದೀನಿ. ಹೆಂಗೆ ಬರುತ್ತೆ ವಾಂಗಿಬಾತ್ ರೆಸಿಪಿ ಅಂತ ಗೊತ್ತಿಲ್ಲ, ಸೀರಿಯಸ್ಲಿ. ಚೆನ್ನಾಗಿ ಬಂದರೆ ನೆಕ್ಸ್ಟ್ ಟೈಮಿಂದ ಟ್ರೈ ಮಾಡ್ತೀವಿ, ಕಂಟಿನ್ಯೂ ಮಾಡ್ತೀವಿ. ಈರುಳ್ಳಿ ಎಲ್ಲ ಕಟ್ ಮಾಡಾದ್ಮೇಲೆ ನಾನು ಟೊಮೊಟೊನ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಕೋತಾ ಇದ್ದೀನಿ. ಇದಕ್ಕೆ ಟೊಮೊಟೊ ಮಮ್ಮಿ ಹೇಳಿದರು ನನಗೆ ನೈಟೇನೆ, ಇದನ್ನೆಲ್ಲ ಕಟ್ ಮಾಡಿಟ್ಟಿರು ನಾನು ಮಾಡ್ತೀನಿ ರೆಸಿಪಿನ ಅಂತ. ಅವರು ಬೇರೆ ಕೆಲಸಗಳನ್ನ ಮಾಡ್ತಾಯಿದ್ರು. ಸೊ ನಾನಿವಾಗ ಎಲ್ಲ ಕಟ್ ಮಾಡಿಬಿಟ್ಟು <clears throat> recipe ಬಂದು ಮಮ್ಮಿ ಚಾನಲಲ್ಲಿ ಬರುತ್ತೆ, ನೀವು ಹೋಗಿ ನೋಡ್ಬೋದು. ಸೊ ಇವಾಗ ಏನೇನು ಬೇಕು ಎಲ್ಲ ಕಟ್ ಮಾಡಿ ಇಟ್ಟಾಯಿತು. ಹ್ಯಾಂಡ್ ವಾಶ್ನ ಮಾಡ್ಕೋತಾ ಇದ್ದೆ. ಫಸ್ಟ್ ಹ್ಯಾಂಡ್ ವಾಶ್ ಮಾಡಿ ಆಮೇಲೆ ನಾನು ಟೀ ಎಲ್ಲ ಮಾಡಬೇಕು, ಇಲ್ಲಾಂತಂದರೆ ಅಷ್ಟು ನನಗೆ ಕಂಫರ್ಟೇಬಲ್ ಅನಿಸಲ್ಲ, ಅದೇ ಸ್ಮೆಲ್ಲೆಲ್ಲ ಬರುತ್ತೆ ಅಂತ ಅಂದ್ಬಿಟ್ಟು ಇಲ್ಲಿ ಬಿಸಿನೀರನ್ನ ಕೂಡ ಕಾಯೋದಕ್ಕೆ ಇಟ್ಟಿದ್ದೀನಿ ನಾನು, because ಬೇಗ ಬೇಗ ಆಗಲಿ ಅಂತ. ಇದನ್ನು ಸೇಮ್ ವೆಜಿಟೇಬಲ್ ಪಲಾವ್ ಹೆಂಗೆ ಮಾಡ್ತೀವಲ್ವ ಸಿಮಿಲರ್ ಆಗೇ ಇರುತ್ತೆ. ಇಲ್ಲಿ ಟೊಮೆಟೊ, ಕೊತ್ತಂಬರಿ ಸೊಪ್ಪು, ಹಸಿರು ಮೆಣಸಿನ್ಕಾಯಿ, ಈರುಳ್ಳಿ ಮತ್ತು ಬಟಾಣಿನ ನೆನೆಸಿದ್ದೆ ನಾನು, ಅದನ್ನು ಕೂಡ ವಾಶ್ ಮಾಡಿ ಇಟ್ಕೊಂಡಿದ್ದೀನಿ. ಮತ್ತು ಇಲ್ಲಿ ವಾಂಗಿಬಾತ್ ಪೌಡರ್, ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಬದನೆಕಾಯಿ, ಇಷ್ಟೇ ಇದಕ್ಕೆ ಬೇಕಾಗಿರುವಂಥ ಮೇಯ್ನ್ ಇಂಗ್ರೀಡಿಯೆಂಟ್ಸ್ ಅಂತ ಅಂದರೆ. ಸೊ ಬನ್ನಿ ಇವಾಗ ಮಾಡೋಣ ವಾಂಗಿಬಾತ್.
ಎಲ್ಲನೂ ಕೂಡ ಎಣ್ಣೆಲಿ ಚೆನ್ನಾಗಿ ಫ್ರೈ ಮಾಡೋದ್ರಿಂದ ಟೇಸ್ಟ್ ಕೂಡ ಆಗಿದೆ, ತುಂಬಾ ಚೆನ್ನಾಗಿ ಬರುತ್ತೆ. ಚೆನ್ನಾಗಿ ಇವಾಗ ಸ್ವಲ್ಪ ಫ್ರೈ ಆಗಿದೆ ಅಲ್ವಾ. ಇವಾಗ ನಾನು ಇದಕ್ಕೆ ಟೊಮೊಟೊನ ಹಾಕೊಳ್ತಾ ಇದ್ದೀನಿ. ನಾನು ಎರಡು ಟೊಮೊಟೊನ ಸೇರಿಸ್ಕೊಳ್ತಾ ಇದ್ದೀನಿ. ನಾನು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಕೂಡ ಹಾಕೊಳ್ತಾ ಇದ್ದೀನಿ ಇವಾಗ ನೋಡಿ. ಇವಾಗ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು.
ಸಖತ್ತಾಗಿ ಕಾಣ್ತಾಯಿದೆ, ಇವಾಗಲೇ ಕಲರ್ಫುಲ್ಲಾಗಿ ಕಾಣಿಸ್ತಾಯಿದೆ. ಇವಾಗ ನಾನು ಇದಕ್ಕೆ ಅಕ್ಕಿನ ಹಾಕೊಳ್ತೀನಿ. ನಾನು ಇವಾಗ ಕೊತ್ತಂಬರಿ ಸೊಪ್ಪು ಇವಾಗಲೇ ಹಾಕ್ಬಿಟ್ಟು ನೋಡಿ, ನಾನು ಅಕ್ಕಿನ ಚೆನ್ನಾಗಿ ವಾಶ್ ಮಾಡಿ ಇಟ್ಕೊಂಡಿದ್ದೀನಿ.
ಕಲರೇ ಬೇಡ.
ಹ್ಞೂ ಯಾವುದೇ ಕಲರೇನು ಬೇಡ. ಇವಾಗ ಇದನ್ನು ಒಂದು ಮಿಕ್ಸ್ ಮಾಡ್ಕೊಬಿಡೋಣ. ನೋಡಿ, ಇವಾಗ ಮಿಕ್ಸ್ ಮಾಡ್ಕೊಂಡೆ ಅಲ್ವಾ. ಇವಾಗ ನಾನು ನೀರು ಕುದೀತಾ ಇದೆ ಪಕ್ಕದಲ್ಲೇ, ನೀರನ್ನ ತೆಗೆದು ಈಗ ಹಾಕ್ಕೊಳ್ತೀನಿ. ರುಚಿಗೆ ತಕ್ಕಷ್ಟು ಉಪ್ಪು. ಇವಾಗ ಇದನ್ನ ಒಂದು ಮಿಕ್ಸ್ ಮಾಡ್ಕೊಬಿಡೋಣ ಚೆನ್ನಾಗಿ. ನೋಡಿ,
ಸೊ ಮಮ್ಮಿ ಮಧ್ಯಾಹ್ನ ಅಡುಗೆ ಕೂಡ ರೆಡಿ ಮಾಡ್ತಾ ಇದ್ದಾರೆ. ಏನಿದು ಮಾಮ್?
ಪಡವಲಕಾಯಿ
ಪಡವಲಕಾಯಿ ರೆಸಿಪಿ.
ಪಕ್ಕದಲ್ಲಿ vangi bath.
Vangi bath ಕೂಡ ರೆಡಿ ಆಗ್ತಾ ಇದೆ.
ರೆಸಿಪಿ ನೋಡಿ ನಂದ್ರಲ್ಲಿ ಬಂದು ಯಾವುದ್ರಲ್ಲಿ ಅಂತ ಹೇಳಮ್ಮ.
ಮಮ್ಮಿ ಇದು ಚಾನಲ್ ಬಂದು ಲಕ್ಷ್ಮಿ ಮನೆ ವ್ಲಾಗ್ ಅಲ್ಲಿ ರೆಸಿಪಿ ಆ್ಯಂಡ್ ವ್ಲಾಗ್ ಎಲ್ಲ ಬರ್ತಾ ಇರುತ್ತೆ. ಅವ್ರ ವಿಡಿಯೋ ಕಂಪ್ಲೀಟ್ ಆಗಿ ಹೋಗಿ ಒನ್ ಟೈಮ್ ವಿಸಿಟ್ ಮಾಡಿ, ನಿಮಗೆ ಇಷ್ಟ ಆಗುತ್ತೆ, ಫಾಲೋ ಮಾಡಿ, ವಿಡಿಯೋಸ್ನ ನೋಡಿ.
ಎಸ್, ಲಕ್ಷ್ಮಿ ಲಕ್ಷ್ಮಿ ಮನೆ ವ್ಲಾಗು. ಲಕ್ಷ್ಮಿ ಕುಟುಂಬದಲ್ಲಂತೂ ವಿಡಿಯೋ ಆಗ್ತಾ ಇಲ್ಲ, ಯಾಕೆಂದರೆ ಅದು ಗೊತ್ತು ನಿಮಗೂ ಪ್ರಾಬ್ಲಮ್ನಲ್ಲಿದೆ ಅಂತೇಳಿ.
ಹ್ಞೂ
ಲಕ್ಷ್ಮಿ ಮನೆ ವ್ಲಾಗ್ ಅಂತ ಸರ್ಚ್ ಮಾಡಿ ಸಿಗುತ್ತೆ. ಅಲ್ಲಿ ವಾಂಗಿಬಾತ್ ರೆಸಿಪಿ ಇದಾಗ್ಬೋದು, ತುಂಬ ಚೆನ್ನಾಗಿ ಮಾಡಿದ್ದೀನಿ ರೆಸಿ ಅದು ವಾಂಗಿಬಾತು.
ಹ್ಞೂ
ನೋಡಿ, ಅದು ಮದುವೆ ಮನೆ ಶೈಲಿಯಲ್ಲಿಯೇ ಇರುತ್ತೆ ಅದು ವಾಂಗಿಬಾತು, ಸಖತ್ತಾಗಿರುತ್ತೆ.
ರೆಸಿಪೀಸ್ ಎಲ್ಲ ಇರುತ್ತೆ. ಓಕೆ,
ಹಂಗಾಗಿ ನೋಡಿ ಬಂದು ಲಕ್ಷ್ಮಿ ಮನೆ ವ್ಲಾಗಲ್ಲಿ. ಇನ್ನು ಶೈಲು ಕೂಡ ಇವತ್ತು ಕ್ಲಾಸ್ಗೆ ಹೋಗ್ತಾಳೆ, ಹಾಗಾಗಿ ನನಗೆ ಬೋರು ಅವಳು ಹೋದ್ಮೇಲೆ ಅಡುಗೆ ಮಾಡಲಿಕ್ಕೆ.
ಇವತ್ತು ಸ್ಯಾಟರ್ಡೆ.
ಒಬ್ಬಳೆ ಮೇಲೆ ಬುಜ್ಜಿ ಬೇಬಿ ಬೇರೆ ಇರುತ್ತೆ ಮನೇಲಿ, ಅವನಿನ್ನ ಗೋಳು ಇಕ್ಕತ್ತಾನೆ.
ಹ್ಞೂ
ಅದಕ್ಕೆ ಇದೆಲ್ಲ ಸ್ವಲ್ಪ ರೆಡಿ ಮಾಡ್ಕೊಬಿಟ್ರೆ ಪಟ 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 ಅಂತ ಸಾಂಬಾರ್ಗೆ ಹೇಳೋಕ್ಕಾಗಲ್ಲ, ಈಗಲೇ ಹಾಕಿದೆ ಹಾಕಿದ್ರು ಹಾಕಿದೆ.
ಮಾಡ್ಬೋದು. ಹ್ಞೂ
ಖಾರ ರುಬ್ಬಿಟ್ಟು ಅಂದರೆ ಕಾಳು ನೆನೆಸಿರೋದು ನನ್ನ ಮಗಳು ಈಗ ನನಗಿದೆ ಈಗಲೇ ರಾತ್ರಿನಾ
ಹ್ಞೂ ಮಾಮ್, ಇಲ್ಲ ಅದು ಖಾಲಿ ಆಗಿತ್ತು ಕಾಳು.
ಏನು ನೆನ್ನೆ ತಂದು ಇಟ್ಟಿದ್ದೀಯಲ್ಲ?
ಹಾಂ,
ಹ್ಞೂ, ಇಡಬಿ ಹಾಕಾಯ್ತು. ಈಗ ಹೇಳ್ತಿಲ್ಲ ನನ್ನ ಮಗಳು ಈಗ ತಂದೆ ಅಂತ ನನಗೆ.
ಇಲ್ಲ ಇಲ್ಲ, ನಾನೇ ಮರ್ಕೊಬಿಟ್ಟಿದ್ದೆ ಅಲ್ಲಿ ಇಟ್ಟಿದ್ದು ನೆನ್ನೆ.
ಹಾಂ, ಓ ಮೈ ಗಾಡ್.
ನೀವು ನೋಡಿದ್ರಾ?
ಹಾಂ, ಬೇಳೆ ಅದು ಎರಡು ಇಟ್ಟಿದ್ದಲ್ಲ,
ತಂದೆ ಇಲ್ವಲ್ಲ ಮಾಮ್ ಒಳಗಡೆಗೆ.
ತಪ್ಪು ನಂದೇ ಅಂತ ಈಗ.
ಹ್ಞೂ ಇಲ್ಲ, ಆ ಡಸ್ಟ್ಬಿನ್ಗೆ ಹಾಕಿ.
ಬಾ, ಇದನ್ನು ಒಂದು ಕವರ್ ತಗೋ.
ಇಲ್ಲ, ಡಸ್ಟ್ಬಿನ್ ಕವರ್ ದೊಡ್ಡದಿದೆ ನೋಡಿ.
ಓ, ನನ್ನ ಮಗಳು ತಂದು ಮಡಗಳೆ ದೊಡ್ಡದು.
ಕ್ಯಾಂಟೀನಲ್ಲಿ ಎಷ್ಟು ದೊಡ್ಡ ಸಿಕ್ಕಿದೆ ಫಸ್ಟ್ ಟೈಮ್.
ಒಂದು ಆರು ಕತೆ ಎಲ್ಲ ಅಲ್ಲೇ ಅಂತ ನಮ್ಮನೇಲಿ ನಾವು ಹಂಗೆ ಮಾಡಲ್ವಲ್ಲ.
ಇಲ್ಲ ಇಲ್ಲ ಇಲ್ಲ, ಅದು ನಿನ್ನೆ ಸ್ವಲ್ಪ ಜಾಸ್ತಿನೇ ಇತ್ತು ಗಿಣ್ಣು ಅದು ಇದು ಎಲ್ಲ ಮಾಡಿ. ಸೊ ಇವಾಗ ಡಸ್ಟ್ಬಿನ್ ಹಾಕಿ ಬರ್ತೀನಿ. ಮಮ್ಮಿ ಇದು ಕಟ್ ಮಾಡ್ಕೋತಾ ಇರಲಿ.
ತಿರ್ದು ಬಿಡ್ತೀನಿ ನೋಡು, ತೋರ್ಸಲ್ಲಿ.
ನೋಡಿ ಎಷ್ಟು ಕಲರ್ಫುಲ್ ಆಗಿದೆ ಅಂದರೆ,
ಏನು
ನ್ಯಾಚುರಲ್ ಕಲರ್ ಹೆಂಗಿದೆ ವಾಂಗಿಬಾತು.
ಹೇಗಂತೀಯ?
ಹ್ಞೂ
ನಾನು ನೀರನ್ನ ಎಷ್ಟು ಹಾಕಿದೆ ಅಂತ ಹೇಳಲಿಲ್ಲ ಅಲ್ವಾ? ಎರಡು ಲೋಟ ಅಕ್ಕಿಗೆ ನಾವು ಮೂರುವರೆ ಲೋಟ ನೀರು ಹಾಕಿರೋದು.
ಹಾಂ ಅಷ್ಟೇ
ಯಾಕೆ ಅಂದರೆ ಎರಡು ಲೋಟ ಅಕ್ಕಿಗೆ ನಾಲ್ಕು ಲೋಟ ನೀರು ಹಾಕೋಬಿಟ್ರೆ ಫುಲ್ ಎಲ್ಲ ಬೆಂದೋಗ್ಬಿಟ್ಟು ಮುದ್ದೆ ಥರ ಆಗುತ್ತೆ, ಹಾಗಾಗಿ ಅದು ಇಷ್ಟ ಆಗಲ್ಲ ಅಂತೇಳಿ ಮೂರುವರೆ ಲೋಟ ನೀರು ಹಾಕ್ಕೊಂಡಿದ್ದೀವಿ.
ಬೆಂದೋಗುತ್ತೆ.
ಟೇಸ್ಟ್ ನೋಡ್ಬಿಡೋಣ ಒಂದ್ಸರಿ. ಸ್ವಲ್ಪ ರುಚಿ ಕಡಿಮೆ ಇದೆ. ಉಪ್ಪು ಉಪ್ಪು ಹುಳಿ ಖಾರ ಎಲ್ಲ ಪರ್ಫೆಕ್ಟ್ ಇದೆ.
ಇವಾಗ ಬುಜ್ಜಿ ಬ್ರೇಕ್ಫಾಸ್ಟ್ ಮಾಡ್ತಾ ಇದ್ದಾನೆ, ಇಡ್ಲಿ ತಿಂತಾ ಇದ್ದಾನೆ. ತುಂಬ ಜನ ಕೇಳ್ತಾ ಇದ್ರಿ ಬುಜ್ಜಿನೇ ಬ್ರೇಕ್ಫಾಸ್ಟ್ ಎಲ್ಲ ತಿಂತಾನಾ ಇಲ್ಲ ನೀವು ತಿನ್ನಿಸ್ತೀರಾ ಅಂತ ಅಂದ್ಬಿಟ್ಟು. ಇಡ್ಲಿ ದೋಸೆ ಇದೆಲ್ಲ ಟೈಮ್ ಇತ್ತು ಅಂತ ಅಂದರೆ ಅವ್ನಿಗೆ ಇನ್ನೂ ಒಂದು ಹಾಫ್ ಆನ್ ಅವರ್ ಮುಂಚೆನೇ, ಅವನಿಗೆ ಸ್ಕೂಲ್ಗೆ ಹೋಗೋದು ಹಾಫ್ ಆನ್ ಅವರ್ ಮುಂಚೆನೇ ಎದ್ದಿದ್ದಾನೆ ಅಂತ ಅಂದರೆ ನಾನು ಬ್ರಷ್ ಮಾಡಿಸಿ ಅವನಿಗೆ ಕೊಡ್ತೀನಿ ತಿನ್ನೋದಕ್ಕೆ. ಇಲ್ಲ ಬೇಗ ಇನ್ನೊಂದು ಟೆನ್ ಟ್ವೆಂಟಿ ಮಿನಿಟ್ಸಲ್ಲಿ ರೆಡಿ ಆಗಬೇಕು ಅಂತಂದರೆ ನಾನೇ ತಿನ್ನಿಸೋದು. ನೈಟ್ ಮಾತ್ರ ಬುಜ್ಜಿನೇ ತಿಂತಾನೆ. ವಿಶು ಬಂದಾಗ ಅವನು ಊಟ ಮಾಡ್ತಾನಲ್ಲ, ಆವಾಗ ಅವನೇನೆ ತಿನ್ನೋದು. ತಿನ್ನೋದೆಲ್ಲ ಗೊತ್ತು ಅವನಿಗೆ, ತಿಂತಾನೆ. ರೈಸ್ ಆಗಲಿ ಬೇರೆ ಏನೇ ಕೊಡಿ ನೀವು ಅವನೇ ತಿನ್ನೋದು. ಅಂದರೆ ಗಡಿಬಿಡಿಯಲ್ಲಿದ್ದಾಗ ನಾನೇನೆ ಅವನಿಗೆ ಬ್ರೇಕ್ಫಾಸ್ಟ್ ಮಾಡಿಸೋದು, ತಿಂತಾನೆ. ಇದು ವಿಡಿಯೋ ಕ್ಲಿಪ್ನ ನಾನು ತಗೊಂಡಿದ್ದೆ.
ಹಂಗೆ ತಿರುಗಿಸ್ಕೊಂಡ್ ಬಾ.
ಬಾಯ್ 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 ಹುಷಾರು.
ಬಾಯ್ ಬಾಯ್.
ಹಂಗೆ ಬಳಸ್ಕ ಬಾ.
ಏ ಬಂದವನು ತಿರುಗ್ ನೋಡ್ತಾನ ನೋಡಿ, ವಿಡಿಯೋ ಮಾಡ್ತಾ ಇದೀನಂತ ಮಮ್ಮಿ. ಸೊ ಇವಾಗ ನಾವು ಕೊರಗಜ್ಜ ದೇವಸ್ಥಾನಕ್ಕೆ ಹೋಗ್ತಾ ಇದೀವಿ. ಇವತ್ತು ಕ್ಲಾಸ್ ಇತ್ತು, ಕ್ಯಾನ್ಸಲ್ ಆಯ್ತು. ನಾನು ಬೆಳಗ್ಗೆ ಹೇಳಿದ್ದೆ ಅಲ್ವಾ ಕ್ಲಾಸ್ ಇದೆ ಅಂತ. ಸೊ ಇವತ್ತು ಕ್ಯಾನ್ಸಲ್ ಆಗಿ ಬೇರೆ ಪ್ಲಾನ್ ಮಾಡಿದೀವಿ.
ಏನಾಯ್ತು ಕಂದ?
ಬನ್ನಿ, ನಿಮ್ಮನ್ನು ಕರ್ಕೊಂಡು ಹೋಗ್ತೀನಿ.
ಮುಳ್ಚುಚ್ತಾ?
ಏನು ಬುಜ್ಜಿಮಾ
ಏನೋ ಮುಳ್ಚುಚ್ಬಿಟ್ಟಂತೆ ಪುಟ್ಟ ಅವನಿಗೆ.
ಬಂದೆ. ಆ್ಯಂಡ್ ಮಮ್ಮಿ ಮತ್ತು ಬುಜ್ಜಿ ಇಬ್ರು ರೆಡಿ ಆಗಿದ್ದಾರೆ.
ಮುಳ್ಳು
ಮುಳ್ಚುಚ್ತಾ ಇಟ್ಕೊಳ್ಳಿ ಮಮ್ಮಿ, ತೆಗಿತೀನಿ ನಾನು.
ಎಲ್ಲಿ? ಇಲ್ಲ ಇಲ್ಲ ಇಲ್ಲ, ಇದಾ ತೆಗಿತೀರಿ ತೆಗಿತೀರಿ. ಅಯ್ಯ ಅಯ್ಯ
ಇರೋ
ಇಲ್ಲ ಇಲ್ಲ, ಕೈ ತೆಗಿ.
ಕೈ ತೆಗಿ, ಕೈ ತೆಗಿ. ಬಂತ?
ಇರಲಿ.
ಕೈ ತೆಗಿ ಮಗನ.
ಏ ಸುಮ್ಮನಿರು ನೋಯ್ಲಿ. ಹಾಂ ಬತ್ತ ಬಿಡು.
ನೋಡು ಬಂತು. ಹಮ್
ಇಲ್ಲ ಇಲ್ಲ, ನಿನ್ನ ನಿನ್ನ ಹತ್ರ ಊರಿದೆಯಲ್ವಾ?
ತಿನ್ನಬೇಕಾ ಮ್ಯಾಮ್? ನನ್ನ ಹತ್ರ ಮಮ್ಮಿ ಕೈಯಲ್ಲೇ ತೆಗೆದ್ಬಿಟ್ರು.
ಹ್ಞೂ. ಎಷ್ಟು ಉದ್ದ ಮುಳ್ಚುಚ್ಚೈತೆ ನೋಡು.
ಹ್ಞೂ ಹಾಕೊಡ್ತೀನಿ.
ನಾವಿವಾಗ ಅಜ್ಜ ಅವರ ದೇವಸ್ಥಾನಕ್ಕೆ ಬಂದಿದ್ದೀವಿ. ಹದಿಮೂರನೇ ತಾರೀಕು ಕೋಲ ಇದೆ, ಅಂದರೆ ನೆಕ್ಸ್ಟ್ ಸ್ಯಾಟರ್ಡೆ ಕೋಲ ಇದೆ. ತುಂಬ ಗ್ರ್ಯಾಂಡಾಗಿ ಮಾಡ್ತಾ ಇದ್ದಾರೆ, ಹಾಗಾಗಿ ಅರೇಂಜ್ಮೆಂಟ್ ಎಲ್ಲ ಮಾಡ್ತಾಯಿದ್ರು. ಸೊ ನಾವು ಹಿಂಗೆ ಹೋಗೋಕ್ಕಾಗಲಿಲ್ಲ, ಮೊದಲೆಲ್ಲ ಬಳಸ್ಕೊಂಡು ಹೋಗ್ತಿದ್ವಲ್ಲ, ಹಂಗೆಲ್ಲ ಹೋಗಂಗಿಲ್ಲ, ಡೈರೆಕ್ಟ್ ಹೋಗಿದ್ವಿ. ಹಾಗೆ ನಾವು ಅಲ್ಲೆಲ್ಲ ಹೋಗಿ ಪೂಜೆ ಎಲ್ಲ ಮುಗಿಸ್ಕೊಂಡು ನನ್ನ ಸಬ್ಸ್ಕ್ರೈಬರ್ಸ್, ಮಮ್ಮಿ ಸಬ್ಸ್ಕ್ರೈಬರ್ಸ್ ಎಲ್ಲ ಸಿಕ್ಕಿದ್ರು, ಖುಷಿ ಆಯಿತು. ಮಾತಾಡಿಕೊಂಡು ತಾತ ಅವ್ರ ಮನೆಗೆ ಹೋದ್ವಿ. ಅಲ್ಲಿ ಒಂದು ಸುಂದ್ರಿ ಹುಟ್ಟಿದೆ, ನೋಡ್ಬೋದು ನೀವು. ಕರು ಹಾಕಿದೆ, ಹಸು ಕರು ಹಾಕಿದೆ, ಫುಲ್ ಬ್ಲ್ಯಾಕ್ ಕಲರ್ ಇದೆ. ಎಷ್ಟು ಕ್ಯೂಟ್ ಆಗಿದೆ ಅಂತೀರಾ? ನನಗಂತೂ ಸಿಕ್ಕಾಪಟ್ಟೆ ಇಷ್ಟ ಆಯಿತು. ನಾನು ಫಸ್ಟ್ ಟೈಮ್ ಈ ಥರ ಪುಟಾಣಿ ಕರು ಎಲ್ಲ ನೋಡಿ ಅದನ್ನ ಇಟ್ಕೊಂಡು ಮಾತಾಡಿಸ್ತಾ ಇದ್ದಿದ್ದು ನಾನು. ಒಂಥರ ಎಷ್ಟು ಚೆನ್ನಾಗಿ ಅನಿಸುತ್ತೆ ಅಂತ ಅಂದರೆ ನನಗೆ ನಮ್ಮೂರು ನೆನಪಾಗ್ತಾಯಿತ್ತು, ಹಸು ಕರು ಎಲ್ಲ ನೋಡಿದ್ವಿ ಅಂತ ಅಂದರೆ. ಸೊ ಚೆನ್ನಾಗಿದೆ. ಸೊ ನನಗೇನೋ ಒಂಥರ ಖುಷಿ ಫೀಲ್ ಆಯಿತು. ಅದ್ರ ಅಮ್ಮನ ಅಲ್ಲಿ ಮೇಯೋದಕ್ಕೆ ಅಂತ ಕಟ್ಟಾಕಿದ್ರು. ಅದ್ರ ಅಮ್ಮ ಬಂದು ಬೇರೆ ಕೆಂಚು ಕಲರ್ ಇದೆ, ಇದಂತೂ ಡಿಫ್ರೆಂಟ್ ಆಗುತ್ತಿದೆ ಅಲ್ವಾ.
ಫ್ರೆಂಡ್ಸ್, ನಾನು ಊರಿಂದ ಬಂದೆ. ಅಂದರೆ ಕೊರಗಜ್ಜ ದೇವಸ್ಥಾನಕ್ಕೆ ಹೋಗಿದ್ವಿ, ಮತ್ತು ತಾತನ ಮನೆಗೆ ಹೋಗಿದ್ವಿ. ತಾತನ ಮನೇಲಿ ಎಷ್ಟು ಕ್ಯೂಟ್ ಆಗಿರೋ ಒಂದು ಸುಂದರಿ ಇದೆ ಅಂತ ನಾನು ನಿಮಗೆ ತೋರಿಸ್ದೆ ಅಲ್ವಾ. ಹಸು ಕರು ಹಾಕಿದೆ, ತ್ರೀ ಡೇಸ್ ಬೇಬಿ. ಎಷ್ಟು ಸುಂದರವಾಗಿದೆ ಅಂತಂದರೆ ಕಂಪ್ಲೀಟ್ ಬ್ಲ್ಯಾಕ್ ಇರೋದು. ಬಟ್ ಆ ಮುಖದಲ್ಲಿರೋ ಲಕ್ಷಣ ನೋಡಬೇಕು, ತುಂಬ ಅಂದರೆ ತುಂಬಾ ಚೆನ್ನಾಗಿದೆ. ನನಗೆ ಸಿಕ್ಕಾಪಟ್ಟೆ ಇಷ್ಟ ಆಯಿತು. ಅಂದರೆ ಅಷ್ಟು ಪುಟಾಣಿ ಕರುನ ಹತ್ರದಿಂದ ನೋಡಿದ್ದು ಇವಾಗಲೇ. ಅಂದರೆ ತಾತನ ಮನೇಲಿ ಹಸುಗಳು, ಕುರಿಗಳು ಎಲ್ಲ ಸಾಕಿದ್ದಾರೆ. ಸೊ ಹಾಗಾಗಿ ಇದು ಫಸ್ಟ್ ಕರು. ಇನ್ನೂ ಒಂದು ಇನ್ನೊಂದು ಈ ಮಂತಲ್ಲಿ ಇನ್ನೂ ಒಂದು ಕರು ಬರುತ್ತೆ ನಮ್ಮ ಮನೆಗೆ, ನೋಡಬೇಕು ಅದು ಹೆಂಗಿರುತ್ತೆ ಅಂತ. ಇದಂತೂ ಫುಲ್ ಬ್ಲ್ಯಾಕ್ ಇದೆ, ಸಿಕ್ಕಾಪಟ್ಟೆ ಇಷ್ಟ ಆಯಿತು, ಚೆನ್ನಾಗಿದೆ ಅಂತ ಹೇಳ್ಬೋದು. ಸೊ ತಮ್ಮನೇಲಿ ನೋಡಿರ್ತೀರ ನೀವು. ಏನಪ್ಪ ಅಂತಂದರೆ ನಾನು ಅವರ ಕಾಮೆಂಟ್ನ ಕೂಡ ನಾನು ಇಲ್ಲಿ ಮೆನ್ಷನ್ ಮಾಡಿರ್ತೀನಿ. ತುಂಬ ಜನ ಹೇಳೋದು ಏನು ಹೇಳೇ ಇರಲ್ಲ ಅವರು, ಕಾಮೆಂಟ್ ಮಾಡೇ ಇರಲ್ಲ, ನಿಮ್ಮ ಪಾಡಿಗೆ ನೀವು ವೀಡಿಯೋ ಮಾಡಿರ್ತೀರಾ ಅಂತ. ಖಂಡಿತವಾಗ್ಲೂ ಇಲ್ಲ. ಸೊ ಕಾಮೆಂಟ್ ಅವ್ರು ಏನಾದ್ರು ಡಿಲೈಟ್ ಮಾಡಿಲ್ಲ ಅಂದರೆ ಖಂಡಿತವಾಗ್ಲೂ ನಾನು ಇಲ್ಲಿ ಆ್ಯಡ್ ಮಾಡಿರ್ತೀನಿ, ಡಿಸ್ಪ್ಲೇ ಆಗೋ ರೀತಿ. ಇವಾಗ್ಲೂ ಹಾಕಿದ್ದೀನಿ ನೋಡಿ. ಅವ್ರು ಕೇಳಿರೋದು, ಅಕ್ಕ ನನಗೂ Abortion ಆಗಿದೆ, ಬಟ್ ನೆಕ್ಸ್ಟ್ ಬೇಬಿ ಪ್ಲ್ಯಾನಿಂಗ್ ಮಾಡೋಣ ಅಂತ ಅನ್ಕೋತಾ ಇದ್ವಿ, ಬಟ್ ಆಗ್ತಾನೇ ಇಲ್ಲ. ಬಟ್ ನೀವು Abortion ಆಗಿದೆ ನಿಮಗೆ, ಇಷ್ಟು ಖುಷಿಯಾಗಿ ಏನಕ್ಕಿದೆ, ಹೇಗಿದ್ದೀರಾ, ನಿಮ್ಮ ಹಾಗೆ ಸ್ಟ್ರಾಂಗ್ ಆಗಿರೋದು ಹೇಗೆ ಹೇಳಿ ಅಂತ ಕೇಳಿದ್ರಿ. ಸೊ ಇದ್ರ ಬಗ್ಗೆ ಹೇಳಬೇಕು ಅಂತ ಅಂದರೆ, ಅಂದರೆ ನಿಮಗೆ ಮೊದಲನೇ ಬೇಬಿ Abortion ಆಗಿರೋ ರೀಸನ್ನಿಂದ ನಿಮಗೆ ತುಂಬಾ ಫೀಲ್ ಆಗ್ತಿರುತ್ತೆ, ಏನೋ ಒಂಟಿತನ ಅನ್ನೋದು ಕಾಡ್ತಾ ಇರುತ್ತೆ. ನನಗೆ ನನ್ನ ಮಗನ ಮುಂಚೆನೂ ಒಂದು Abortion ಆಗಿತ್ತು, ಬುಜ್ಜಿ ಆದಮೇಲೂ ಮಿಸ್ಕ್ಯಾರೇಜ್ ಆಯಿತು. ಆದ ಕಾರಣದಿಂದ ಫೀಲ್ ಆದ್ರೂ ಸ್ಟ್ರಾಂಗ್ ಆಗಿರಲೇಬೇಕು, ಯಾಕಂದರೆ ಬುಜ್ಜಿಗೋಸ್ಕರ ನಾನು ಸ್ಟ್ರಾಂಗ್ ಆಗಿರಲೇಬೇಕು. ಮತ್ತು ಅವನ ಮುದ್ದು ಮುದ್ದು ಮಾತು, ಅವ್ನು ನಡ್ಕೊಳ್ಳೋ ರೀತಿ, ಅವ್ನು ಆಟ ಆಡೋ ರೀತಿ, ಅವ್ನು ಮಾತಾಡ್ಸೋ ರೀತಿ,
ಮಕ್ಕಳಿದ್ರೆ ಮನೇಲಿ ಏನೋ ಒಂಥರ ಎಷ್ಟೇ ಆಯಾಸ ಆಗಿರಲಿ, ಎಷ್ಟೇ ಸುಸ್ತಾಗಿರಲಿ, ನೀವು ಎಂಥದ್ದೇ ಪ್ರಾಬ್ಲಮ್ನ ಫೇಸ್ ಮಾಡ್ತೀರಿ, ಮಕ್ಕಳ ಜೊತೆ ಸ್ವಲ್ಪ ಟೈಮ್ ಸ್ಪೆಂಡ್ ಮಾಡಿದ್ವಿ ಅಂತಂದರೆ ಸಿಕ್ಕಾಪಟ್ಟೆ ಖುಷಿ ಆಗುತ್ತೆ, ನಮ್ಮ ನೋವೆಲ್ಲ ಮರ್ತೇ ಹೋಗುತ್ತೆ ಅಂತ ಹೇಳ್ಬೋದು. ಅದೇ ರೀತಿ ನನಗೆ ನನ್ನ ಮಗ ಎನರ್ಜಿ ಬೂಸ್ಟರ್ ಅಂತ ಹೇಳ್ಬೋದು. ಅವ್ನು ಮಾಡೋ ತರಲೆಗಳು, ಅವ್ನ ಮಾತು, ಇದೆಲ್ಲ ನೋಡ್ತಾ ಇದ್ರೆ ನನಗೆ ಏನೋ ಒಂಥರ ಸಿಕ್ಕಾಪಟ್ಟೆ ಖುಷಿ, ಎಲ್ಲ ನೋವೆಲ್ಲ ಮರ್ತು ಬಿಟ್ಟಿದ್ದೀನಿ ಅನ್ನೋ ರೀತಿ ಫೀಲ್ ಆಗುತ್ತೆ. ಇನ್ನೊಂದು ವಿಷಯ ಏನಪ್ಪ ಅಂತ ಅಂದರೆ, ನೀವು ಹೇಗೆ ಸ್ಟ್ರಾಂಗ್ ಆಗಿದ್ದೀರಾ ಅಂತ ಹೇಳಿದ್ರಿ ಗೊತ್ತಿಲ್ಲ ಅಂದರೆ Abortion ಉಳಿಸ್ಕೊಳ್ಳೋ ಅಂತ ಒಂದು ಅವಕಾಶ ನಮಗೆ ಸಿಗಲಿಲ್ಲ ಆ ಮೂಮೆಂಟಲ್ಲಿ. ಹಾಗಾಗಿ ಅದು ಮಿಸ್ಕ್ಯಾರೇಜ್ ಆಗಿದ್ದೇನೆ. ಸಡನ್ನಾಗಿ ನನಗೆ ಫ್ಲೋ ಸ್ಟಾರ್ಟ್ ಆಯಿತು, ಹಾಗಾಗಿ ಮಿಸ್ಕ್ಯಾರೇಜ್ ಆಯಿತು. ಬುಜ್ಜಿನ ಒಂದು ಸೈಡ್ ಅಡ್ಮಿಟ್ ಮಾಡಿದ್ವಿ ಹಾಸ್ಪಿಟ್ಲಲ್ಲಿ, ಇಲ್ಲಿಗೆ ಎರಡು ವರ್ಷ ಆಯಿತು ಅಂತ ಅನ್ಕೋತೀನಿ ಅಡ್ಮಿಟ್ ಮಾಡಿದ್ವಿ. ಮತ್ತು ನನಗೆ ಆ ಶಾಕ್ಗೆ ಹಂಗಾಯಿತು. ಬಟ್ ಏನೂ ಮಾಡೋಂಗಿಲ್ಲ, ಸ್ಟ್ರಾಂಗ್ ಆಗಿರಲೇಬೇಕು, ನೀವು ಖುಷಿಯಾಗಿರಬೇಕು. ನೀವೇ ಸ್ಟ್ರಾಂಗ್ ಆಗಿರಲಿಲ್ಲ, ನೀವೇ ಏನೇನೋ ಯೋಚನೆ ಮಾಡಿಕೊಂಡು ನೀವೇ ಮೆಂಟಲಿ ಫಿಸಿಕಲಿ ಎಲ್ಲ ವೀಕ್ ಆದ್ರಿ ಅಂತಂದರೆ ನೆಕ್ಸ್ಟ್ ಬೇಬಿಗೆ ಕಷ್ಟ ಆಗುತ್ತೆ. ಸೊ ನೀವು ಸ್ಟ್ರಾಂಗ್ ಆಗಿರಬೇಕು, ಹ್ಯಾಪಿ ಆಗಿರಬೇಕು, ಇಷ್ಟೇ ನಾನು ಹೇಳೋದು. ಅದನ್ನು ಬಿಟ್ಟು Abortion ಆಗೋಯ್ತು, ಹಿಂಗಾಗೋಯ್ತಲ್ಲ, ನೆಕ್ಸ್ಟ್ ಏನಾಗುತ್ತೋ ಅಂತ ಎಲ್ಲ ಯೋಚನೆ ಮಾಡಬೇಡಿ. ಆಗೋದೆಲ್ಲ ಒಳ್ಳೇದಕ್ಕೆ ಅಂತ ಅನ್ಕೋಬೇಕು. ನಿಮ್ಗೆ ಆದಷ್ಟು ಬೇಗ ಒಂದು ಮುದ್ದಾದ ಮಗು ಆಗಲಿ ಅಂತ ನಾನು ಕೇಳ್ಕೊತೀನಿ. ಸೊ ಇವತ್ತಿನ ವ್ಲಾಗ್ನ ವೀಡಿಯೋನ ಇಲ್ಲಿಗೆ ಎಂಡ್ ಕೂಡ ಮಾಡ್ತಾ ಇದ್ದೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಸಬ್ಸ್ಕ್ರೈಬ್ ಆಗಲ್ಲ ಅಂದರೆ ಪ್ಲೀಸ್ ಬೇಗ ಬೇಗ ಸಬ್ಸ್ಕ್ರೈಬ್ ಆಗಿ. ಟಾಟಾ, ಬಾಯ್ ಬಾಯ್.